ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕೊಳ್ಳೇಗಾಲ ಪಟ್ಟಣದ ನಗರಸಭೆಯ ಕಾರ್ಯಾಲಯದಲ್ಲಿ ಇಂದು ನಗರೋತ್ಥಾನ ನಾಲ್ಕನೇ ಹಂತದ ಯೋಜನೆಯಡಿಯಲ್ಲಿ ಹೊಲಿಗೆ ಯಂತ್ರಗಳನ್ನು ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಹಾಗೂ ಚಾಮರಾಜನಗರದ ಜಿಲ್ಲಾಧಿಕಾರಿಗಳಾದ ಶಿಲ್ಪಾನಾಗ್ ಅವರು ವಿತರಣೆ ಮಾಡಿದರು. ಕಚೇರಿಯಲ್ಲಿ ಸುಮಾರು ಇನ್ನೂರ ಮೂವತ್ತೈದು ಮಹಿಳಾ ಫಲಾನುಭವಿಗಳಿಗೆ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ವಿತರಣೆ ಮಾಡಿ ಮಾತನಾಡಿ, ಸರ್ಕಾರ ಅನೇಕ ಯೋಜನೆ ರೂಪಿಸಿಕೊಂಡು ಬಡಜನರ ಬದುಕು ಹಸನಾಗಿ ಉತ್ತಮ ಜೀವನ ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ಇಂದು ಹೊಲಿಗೆ ಯಂತ್ರಗಳನ್ನು ನೀಡಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ತಹಸೀಲ್ದಾರ್ ಬಸವರಾಜು, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಇಇ ಅಲ್ತಾಫ್, ನಗರಸಭೆ ಅಧ್ಯಕ್ಷರು ರೇಖಾ, ಉಪಾಧ್ಯಕ್ಷರಾದ ಎ ಪಿ ಶಂಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸುರೇಶ್, ಪೌರಾಯುಕ್ತರಾದ ರಮೇಶ್ ಹಾಗೂ ಸದಸ್ಯರು, ಫಲಾನುಭವಿಗಳು ಇತರರು ಇದ್ದರು.
ನಗರೋತ್ಥಾನ ನಾಲ್ಕರ ಯೋಜನೆಯಡಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರ ಫಲಾನುಭವಿಗಳಿಗೆ ಇವತ್ತು ಟೈಲರಿಂಗ್ ಮಿಷನ್ ವಿತರಣೆ ಮಾಡುವಂಥ ಕಾರ್ಯಕ್ರಮದಲ್ಲಿ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಗರಸಭಾ ಅಧ್ಯಕ್ಷರಾದಂಥ ಶ್ರೀಮತಿ ರೇಖಾರಾಮ ಎ ಪಿ ಶಂಕರ್ ಅವರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸುರೇಶ್ ರವರೇ, ಗೌರವಾನ್ವಿತ ಎಲ್ಲ ನಗರಸಭೆ ಇತರ ವಾರ್ಡಿನ ಎಲ್ಲ ನಗರಸಭಾ ಸದಸ್ಯರು, ಮೂವತ್ತೊಂದು ಜನ ಇದ್ದೀರಾ, ಮೂವತ್ತೊಂದು ಜನ ಸ್ವಾಗತ ಆಗಿದೆ. ಸಮಯ ಆಗಿರೋದ್ರಿಂದ ಎಲ್ಲ ನಗರಸಭಾ ಪ್ಲಸ್ ಐದು ಸ್ವೀಕೃತ ಆಗಮಿಸಿರ್ತಕ್ಕಂಥ ಎಲ್ಲ ಫಲಾನುಭವಿಗಳೇ, ಕಾರ್ಯಕ್ರಮ ಅಂತ ಹೇಳಿ ತಪ್ಪಾಗ್ಲಾರ್ದು. ಹಿಂದೆಂದೂ ಕೂಡ ಈ ತರ ನಗರಸಭೆಯಲ್ಲಿ ಈ ರೀತಿಯ ಫಲವನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿಲ್ಲ ಅಂತ ನಾನು ಭಾವಿಸ್ಕೊತೇನೆ. ಸರ್ಕಾರ ಅನೇಕ ಇಲಾಖೆ ಮುಖಾಂತರ ಯೋಜನೆಗಳನ್ನ ರೂಪಿಸ್ಕೊಂಡು ಈ ನಮ್ಮ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳು ಯಾರಿದ್ದಾರೆ, ಬಡವರು ಯಾರಿದ್ದಾರೆ, ರೈತಾಪಿ ವರ್ಗದವರು ಯಾರಿದ್ದಾರೆ, ಕೃಷಿ ಕಾರ್ಮಿಕರು ಯಾರಿದ್ದಾರೆ, ಕೂಲಿ ಕಾರ್ಮಿಕರು ಯಾರಿದ್ದಾರೆ, ಇವತ್ತು ಆ ಮಕ್ಕಳ ಬದುಕು ಹಸನಾಗಬೇಕು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸ್ವಾವಲಂಬಿಯ ಬದುಕನ್ನು ಬದುಕುವಂಥ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಇವತ್ತು ನಿಮ್ಮ ಜೀವನವನ್ನು ಉತ್ತಮಪಡಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ನಗರಸಭಾ ವತಿಯಿಂದ ನಗರ ಅಭಿವೃದ್ಧಿ ಇಲಾಖೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇವತ್ತು ವಿಶೇಷವಾಗಿ ಕೌಶಲ್ಯ ಅಭಿವೃದ್ಧಿ ಹೊಂದಿರುವ ಹೊಲಿಗೆ ಯಂತ್ರ ಪಡೆಯಲು ಒಂದು ಅವಕಾಶ. ಅಂದರೆ ಒಂದು ಹೊಲಿಗೆ ಯಂತ್ರಕ್ಕೆ ಎಂಟು ಸಾವಿರ ರೂಪಾಯಿಗಳು, ಇನ್ನೂರ ಮೂವತ್ತೈದು ಫಲಾನುಭವಿಗೆ ಇವತ್ತು ಈ ಒಂದು ಹೊಲಿಗೆ ಯಂತ್ರನ ಈ ಕಾರ್ಯಕ್ರಮದಲ್ಲಿ ವಿತರಣೆ ಮಾಡ್ತಾರೆ. ಒಟ್ಟು ಇಪ್ಪತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳು ಈ ಒಂದು ಯಂತ್ರೋಪಕರಣಕ್ಕೆ ಇವತ್ತು ವೆಚ್ಚ ಆಗುತ್ತೆ. ಆ ಪೈಕಿನಲ್ಲಿ ಮೀಸಲಾತಿಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿಯ ಫಲಾನುಭವಿಗಳಿಗೆ ಇವತ್ತು ಶೇಕಡ ಹದಿನೈದು ಪರ್ಸೆಂಟ್ ಅಂದರೆ ತೊಂಬತ್ತು ಜನ, ಹಾಗೆ ಸಮುದಾಯದವರಿಗೆ ಈ ಒಂದು ಹೊಲಿಗೆ ಅಂತಂದರೆ ಸುಮಾರು ನಲವತ್ತೈದು ಜನಗಳಿಗೆ ಇವತ್ತು ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ seven point two five percent ಇತರರಿಗೆ ಸುಮಾರು ನೂರು ಜನಗಳಿಗೆ ಈ ಒಂದು ಫಲಾನುಭವಿಗಳಿಗೆ ಇವತ್ತು ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದೆ. ಒಟ್ಟು ಇನ್ನೂರ ಮೂವತ್ತೈದು ಜನಗಳಿಗೆ ಇವತ್ತು ಈ ಒಂದು ಸವಲತ್ತುಗಳ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ನಾನು ಶಾಸಕನಾದ ಮೇಲೆ, ಹಿಂದೆ ನಮ್ಮ ಅಧಿಕಾರಿಗಳು ಏನು ಮಾಡ್ತಿದ್ರು ಅಂದರೆ, ಆ ಒಂದು ಇಲಾಖೆ ಮುಖಾಂತರ ಬರುವಂಥ ಸವಲತ್ತುಗಳನ್ನ ಸಾಂಕೇತಿಕವಾಗಿ ನಮ್ಮೆಲ್ಲ ಜನಪ್ರತಿನಿಧಿಗಳ ಮುಖಾಂತರ ಕೆಲವ್ರಿಗೆ ವಿತರಣೆ ಮಾಡಿಸಿ ಏನು ಉಳಿದದ್ದನ್ನು ನಾವು ವಿತರಣೆ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಅವರು ನಮ್ಮನ್ನು ಒಪ್ಪಿಸ್ತಾ ಇದ್ದಾರೆ. ನಾವು ಅವರು ಪ್ರಾಮಾಣಿಕವಾಗಿ ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ವಿಶ್ವಾಸದೊಂದಿಗೆ ಹೋಗ್ತಾ ಇದ್ವಿ. ಅನೇಕ ಸಂದರ್ಭದಲ್ಲಿ ಆಯ್ಕೆ ಆದಂಥವರಿಗೆ ಆ ಸವಲತ್ತುಗಳು ತಲುಪ್ತಾನೆ ಇಲ್ಲ ಅಂತಕ್ಕಂಥ ದೂರು ಬಂತು. ಕೆಲವರು ಸವಲತ್ತು ಸ್ವೀಕಾರ ಮಾಡಿದವರು ಮಾರಾಟನೂ ಮಾಡ್ಕೊಬಿಡ್ತಾರೆ ಅಂತಕ್ಕಂಥದ್ದು ಕೂಡ ದೂರುಗಳು ಬಂತು. ಹಾಗಾಗಿ ಇವತ್ತು ಸರ್ವರನ್ನು ಕೂಡ ಯಾರ್ಯಾರು ಈ ಫಲವನ್ನು ಪಡೀಲಿಕ್ಕೆ ತಾವು ಬಂದಿದ್ದೀರಾ, ನಗರೋತ್ಥಾನ ನಾಲ್ಕರ ಅಡಿಯಲ್ಲಿ ಇವತ್ತು ನಗರಸಭೆ ಮುಖಾಂತರ ಅವರೆಲ್ಲರನ್ನೂ ಕೂಡ ಬರಮಾಡಿಕೊಂಡು ಈ ಸವಲತ್ತನ್ನು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಮೂವತ್ತೊಂದು ವಾರ್ಡ್ನ ಸದಸ್ಯರನ್ನು ಕೂಡ ನಾನು ಕೂರಿಸ್ಕೊಂಡಿದ್ದೇನೆ. ಮೂವತ್ತೊಂದು ವಾರ್ಡ್ಗೂ ಕೂಡ ಅನ್ವಯಿಸುವಂಥ ಈ ಸವಲತ್ತು ಅವರ ಸಮ್ಮುಖದಲ್ಲಿ ಇದು ವಿತರಣೆಯನ್ನು ಕೂಡ ಮಾಡುವಂಥದ್ದು. ಇವತ್ತು.